ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಪ್ರಧಾನಮಂತ್ರಿ ಕಿಸಾನ್ ಮನ್ಧನ ಯೋಜನೆ ಏನಪ್ಪ ಇದು ಅಂದರೆ, ಕರ್ನಾಟಕದಲ್ಲಿ ಹೇಗೆ ತಿಂಗಳಿಗೆ 2000 ಗೃಹಲಕ್ಷ್ಮಿ ಕೊಡ್ತಾ ಇದ್ದಾರೆ ನೋಡಿ, ಅದೇ ರೀತಿ ಇವಾಗ ಫೆಬ್ರವರಿ 1, 2025, ಈ ಒಂದು ಫೆಬ್ರವರಿ 1ರಂದು ಕೇಂದ್ರ ಬಜೆಟ್ ಆಗುವಂತಹ ಒಂದು ಸಂಭವ ಇದೆ. ಆ ಬಜೆಟ್ನಲ್ಲಿ ಒಂದು ದೇಶದಲ್ಲಿರುವಂಥ ರೈತರ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲಿಕ್ಕೆ ಮತ್ತು ಅವರ ಭವಿಷ್ಯವನ್ನು ಭದ್ರಪಡಿಸಲಿಕ್ಕೆ ಸರ್ಕಾರವು ಅನೇಕ ಉತ್ತಮ ಯೋಜನೆಗಳನ್ನು ಇವತ್ತು ನಡೆಸ್ತಾ ಇದೆ. ಈ ಯೋಜನೆಗಳ ಮೂಲಕ ಸರ್ಕಾರವು ರೈತರು ಎದುರಿಸುತ್ತಿರುವಂಥ ಆರ್ಥಿಕ ಸಮಸ್ಯೆಗಳನ್ನು ಹೋಗಲಾಡಿಸಲಿಕ್ಕೆ ಬಯಸ್ತಾ ಇದೆ. ಕೃಷಿಯಲ್ಲಿ ತೊಡಗಿರುವಂಥ ಸಣ್ಣ ಮತ್ತು ಮಿತ ಭೂಮಿ ಹೊಂದಿರುವ ರೈತರು ದೇಶದ ಪ್ರಮುಖ ಆರ್ಥಿಕ ವಲಯವಾಗಿದ್ದಾರೆ. ಈ ರೈತರು ವೃದ್ಧಾಪ್ಯದಲ್ಲಿ ಅನುಭವಿಸುವ ಆರ್ಥಿಕ ಸಂಕಷ್ಟವನ್ನು ಹಸಿವಿನಿಂದಲೂ ಮುಕ್ತಗೊಳಿಸುವುದೇ ಸರ್ಕಾರದ ಪ್ರಮುಖ ಗುರಿಯಾಗಿದೆ. ವಿಶೇಷವಾಗಿ ಸಣ್ಣ ಮತ್ತು ಅತಿ ಸಣ್ಣ ರೈತರ ಭವಿಷ್ಯವನ್ನು ಭದ್ರಪಡಿಸಲಿಕ್ಕೆ ಈ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ. ಬನ್ನಿ ಹಾಗಾದರೆ, ಪ್ರತಿ ತಿಂಗಳು ಸಿಗಲಿದೆ 3000 ರೂಪಾಯಿ. ಈ ಯೋಜನೆಯಲ್ಲಿ ಹೂಡಿಕೆ ಮಾಡುವ ಮೂಲಕ ರೈತರು 60 ವರ್ಷದ ನಂತರ ಪ್ರತಿ ತಿಂಗಳು 3000 ರೂಪಾಯಿ ಪಿಂಚಣಿ ಪಡೆಯಬಹುದಾಗಿದೆ. ದೇಶದ ಅನೇಕ ರೈತರು ಸರ್ಕಾರದ ಪ್ರಧಾನಮಂತ್ರಿ ಕಿಸಾನ್ ಮನ್ಧನ್ ಯೋಜನೆಗೆ ಅರ್ಜಿ ಸಲ್ಲಿಸ್ತಾ ಇದ್ದಾರೆ ಮತ್ತು ಹೂಡಿಕೆ ಮಾಡ್ತಾ ಇದ್ದಾರೆ. ಯಾರು ಈ ಯೋಜನೆಗೆ ಅರ್ಹರು? ಬನ್ನಿ, ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ ಮುಖ್ಯವಾಗಿ ಸಣ್ಣ ಮತ್ತು ಮಿತ ಭೂಮಿ ಹೊಂದಿರುವಂಥ ರೈತರಿಗೆ ಗುರಿಯಾಗಿದ್ದು, 2 ಹೆಕ್ಟೇರ್ಗಿಂತ ಕಡಿಮೆ ಜಮೀನು ಹೊಂದಿರುವಂತಹ ಯಾವುದೇ ರೈತರು ಈ ಯೋಜನೆಯ ಲಾಭವನ್ನು ಪಡಿತಾರೆ. ಅರ್ಜಿಯನ್ನು ಸಲ್ಲಿಸುವಂತಹ ರೈತರು ವಯಸ್ಸು 18 ವರ್ಷಗಳಿಂದ 40 ವರ್ಷಗಳ ನಡುವೆ ಇರಬೇಕಾಗುತ್ತೆ. ಇಂತಹ ರೈತರು ಈ ಯೋಜನೆಗೆ ಅರ್ಹರಾಗಿರ್ತೀರ. ಬನ್ನಿ ಹಾಗಾದರೆ, ಯಾರು ಈ ಯೋಜನೆಗೆ ಅರ್ಹರು ಅನ್ನೋದು ಗೊತ್ತಾಯಿತು. ಹಾಗೆ ಈ ಯೋಜನೆಗೆ ಸೇರಿದ ರೈತರು ಅವರ ವಯಸ್ಸಿಗೆ ಅನುಗುಣವಾಗಿ 60 ವರ್ಷ ವಯಸ್ಸಿನವರೆಗೆ ಯೋಜನೆಯಲ್ಲಿ ಠೇವಣಿ ಮಾಡಬೇಕಾಗುತ್ತದೆ. ಉದಾಹರಣೆಗೆ 30 ವರ್ಷ ನಿಮಗೆ ವಯಸ್ಸಾಗಿದೆ ಅಂತ ತಿಳ್ಕೊಳ್ರಿ. ರೈತರು ಪ್ರತಿ ತಿಂಗಳು 55 ರೂಪಾಯಿಗಳ ಠೇವಣಿ ಮಾಡಬೇಕಾಗುತ್ತೆ. ಅಂದರೆ ಪ್ರತಿ ತಿಂಗಳು ನೀವು 55 ರೂಪಾಯಿಗಳನ್ನು ಠೇವಣಿ ಮಾಡಬೇಕಾದ್ರೆ, ಹಾಗೆಯೇ ಸರ್ಕಾರವು ಕೂಡ ಅವರ ಠೇವಣಿಗೆ ಸಮನಾದ ಪ್ರಮುಖವಾದಂಥ 55 ರೂಪಾಯಿಗಳನ್ನು ಠೇವಣಿ ಮಾಡ್ತದೆ. 60 ವರ್ಷದ ವಯಸ್ಸಿಗೆ ತಲುಪಿದ ನಂತರ ಅವರು ಪ್ರತಿ ತಿಂಗಳು 3000 ರೂಪಾಯಿಗಳ ಪಿಂಚಣಿಯನ್ನು ಪಡೆದರೆ ಇದು ಅವರಿಗೆ ಬಡತನದಿಂದ ಮುಕ್ತಾಯಗೊಳಿಸುವ ಪ್ರಮುಖ ಆಧಾರವಾಗಿರುತ್ತದೆ. ಹಾಗಾದರೆ ಅರ್ಜಿ ಸಲ್ಲಿಸಲು ದಾಖಲೆಗಳು ಏನಪ್ಪ ಅಂದರೆ, ಆಧಾರ್ ಕಾರ್ಡ್, ಗುರುತಿನ ಚೀಟಿ, ಆದಾಯ ಪ್ರಮಾಣ ಪತ್ರ, ಬ್ಯಾಂಕ್ ಪಾಸ್ಬುಕ್ ಫಾರ್ಮ್, ಮೊಬೈಲ್ ಸಂಖ್ಯೆ, ಪಾಸ್ಪೋರ್ಟ್ ಗಾತ್ರದ ಫೋಟೋ ಮುಂತಾದ ದಾಖಲೆಗಳನ್ನು ಹೊಂದಿರಬೇಕಾಗತ್ತೆ. ಬನ್ನಿ ಹಾಗಾದರೆ ಇಲ್ಲಿ ನೋಡಿ, ಅರ್ಜಿ ಸಲ್ಲಿಸುವುದು ಹೇಗೆ, how to apply. ಈ ಯೋಜನೆಗೆ ರೈತರು ಮನೆಯಲ್ಲಿಯೇ ಸುಲಭವಾಗಿ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಪ್ರಕ್ರಿಯೆಯನ್ನು ಸರಳಗೊಳಿಸಲಾಗಿದೆ ಮತ್ತು ಡಿಜಿಟಲ್ ಪ್ರಕ್ರಿಯೆ ಮೂಲಕ ನೇರವಾಗಿ ಆನ್ಲೈನಲ್ಲಿ ಸಲ್ಲಿಸಬಹುದಾಗಿದೆ. ಹೀಗಾದರೆ ಹಂತಗಳಿಂದಾಗಿ ನಾವು ಈ ಪ್ರಕ್ರಿಯೆಯನ್ನು ವಿವರಿಸೋಣ. ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ಮೊದಲನೆಯದಾಗಿ ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲಿ ರಿಜಿಸ್ಟರ್ ಆಯ್ಕೆಯನ್ನು ಆಯ್ಕೆ ಮಾಡಬೇಕಾಗತ್ತೆ.
ಮೊಬೈಲ್ ಸಂಖ್ಯೆ ಪ್ರವೇಶಿಸಿ ರಿಜಿಸ್ಟರ್ ಆಯ್ಕೆ ಮಾಡಿದ ನಂತರ ಹೊಸ ಪುಟದಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಮತ್ತು ಕ್ಯಾಪ್ಚಾ ಕೋಡನ್ನು ನಮೂದಿಸಿ ಸೆಂಡ್ OTP ಆಯ್ಕೆಯನ್ನು ಕ್ಲಿಕ್ ಮಾಡಿದಾಗ ಈ ಒಂದು ಅರ್ಜಿಗೆ ನೀವು ಅರ್ಹರಾಗ್ತಾರೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ಇಲ್ಲಿ ನಿಮ್ಮ ಮಾಹಿತಿ ಅಂದರೆ OTP ಪ್ರಕ್ರಿಯೆ ಹೇಗಿರುತ್ತೆ, ಮೊಬೈಲ್ನಲ್ಲಿ ಬಂದ OTPಯನ್ನು ನಮೂದಿಸಿದಾಗ ಅದನ್ನು ಸಲ್ಲಿಸಿದ ನಂತರ ಅರ್ಜಿ ಫಾರ್ಮ್ ತೆರೀತದೆ. ಆಗ ಅರ್ಜಿಯನ್ನು ಕರೆಕ್ಟಾಗಿ ನೀವು ಫಾರ್ಮನ್ನು ತುಂಬಿಕೊಂಡು ಫಿಲಪ್ ಮಾಡಿ ಓಕೆ ಕೊಟ್ಬಿಟ್ರೆ ನೀವು ಈ ಯೋಜನೆಗೆ ಅರ್ಹರಾಗ್ತೀರ. ಈ ಒಂದು ಯೋಜನೆ ತುಂಬ ಇಂಪಾರ್ಟೆಂಟ್ ಇರುವುದರಿಂದ ನಿಮ್ಮ ಫ್ರೆಂಡ್ಸಿಗೆ ಮರೆಯದೆ ಶೇರ್ ಮಾಡಿ. ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಮುಖಾಂತರ ಯಾವ ಒಂದು ಮಾಹಿತಿ ನಿಮಗೆ ಬೇಕು ಅನ್ನೋದನ್ನು ನನ್ನ ಒಂದು ಚಾನಲಲ್ಲಿ ತಿಳಿಸಿ. Okay, thank you friends.